ಅಧ್ಯಕ್ಷರು ರಾಘವೇಂದ್ರ ಕೊಪ್ಪಳ್, ಅಧ್ಯಕ್ಷರು ದೇವಾಂಗ ನೌಕರ ಸಂಘ ಗದಗ ಜಿಲ್ಲೆ, ಅವರು ಕೂಡ ವೇದಿಕೆಯ ಮೇಲೆ ಆಸೀನರಾಗಬೇಕೆಂದು ಅವರಲ್ಲಿ ಕೇಳ್ಕೊಳ್ತೇನೆ. ಅಧ್ಯಕ್ಷರು ಕೂಡ ವೇದಿಕೆ ಮೇಲೆ ಆಸೀನರಾಗಬೇಕೆಂದು ಅವರಲ್ಲಿ ಕೇಳ್ಕೊಳ್ತೇನೆ. ಶ್ರೀಮತಿ ರತ್ನಾಬಾಯಿ ಗಾರ್ಗಿ ಅವರು, ಗೌರವಾಧ್ಯಕ್ಷರು ದೇವಾಂಗ ಮಹಿಳಾ ಮಂಡಳ ಬೆಟಗೇರಿ ಗದಗ, ಅವರು ಕೂಡ ವೇದಿಕೆ ಮೇಲೆ ಆಸೀನರಾಗಬೇಕೆಂದು ಅವರಲ್ಲಿ ಕೇಳ. ಈ ಒಂದು ಸುಂದರ ಕಾರ್ಯಕ್ರಮದ ಸ್ವಾಗತವನ್ನು ನಮ್ಮ ದೇವಾಂಗ ಮಹಿಳಾ ಮಂಡಳದ ಅಧ್ಯಕ್ಷರಾದ ಶ್ರೀಮತಿ ವೀಣಾ ನೀಲ್ಗುಂದ್ ಅವರು ಮಾಡಲಿದ್ದಾರೆ. ಶ್ರೀಮತಿ ವೀಣಾ ನೀಲ್ಗುಂದ್ ಅವರಿಂದ ಸ್ವಾಗತ.
ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಹಾಗೆ ಇವತ್ತು ಗುರುಪೂರ್ಣಿಮೆ ವಿಶೇಷ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುಗಳನ್ನ ಸಕಲ ದೇವ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಈ ಒಂದು ಗುರುಪೂರ್ಣಿಮೆಯ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತಹ ಪರಮಪೂಜ್ಯ ಶ್ರೀ ಶಂಕರಾನಂದ ಮಹಾಸ್ವಾಮಿಗಳು ಮೂಕರ್ಣೇಶ್ವರ ಮಠ ಗದಗ್ ಇವರಿಗೆ ನನ್ನ ಅನಂತ ನಮನಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತಹ
ಹೇಳಿಕೊಟ್ಟಂತ ದೇವಾಂಗ ನೌಕರ ಸಂಘದ ಅಧ್ಯಕ್ಷರಾದಂಥ ರಾಘವೇಂದ್ರ ಕೊಪ್ಪಳ ಅವರಿಗೆ ಎಲ್ಲರ ಪರವಾಗಿ ಧನ್ಯವಾದಗಳು. ಈಗ ಗುರು ಪೂರ್ಣಿಮೆಯ ಮಹತ್ವವನ್ನು ನಮ್ಮ ಮಹಿಳಾ ಮಂಡಳದ ಗೌರವಾಧ್ಯಕ್ಷರು ಶ್ರೀಮತಿ ರತ್ನಾಬಾಯಿ ಗಾರ್ಗಿ ಅವರು ಹೇಳಲಿದ್ದಾರೆ.
ತಾಯಿ ಬನಶಂಕರಿಯ ಪಾದಾರವಿಂದಗಳಲ್ಲಿ ಅನಂತ ನಮನಗಳನ್ನು ಸಲ್ಲಿಸುತ್ತಾ ಇಂದಿನ ವಿಶೇಷ ಗುರು ಪೌರ್ಣಿಮೆಯ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಗುರುದ್ವಯರು ಇಬ್ಬರು ಬಂದಾರ. ಇದು ನಮ್ದು ಒಂದು ಪುಣ್ಯ ಅನ್ಬೇಕು. ಗುರುದ್ವಯರು ಸಿಕ್ಕಾರ ಅಂದ್ರೆ ನಾವೆಲ್ಲರೂ ಭಾಳ ಪುಣ್ಯ ಮಾಡೀವಿ. ಅದಕ್ಕೆ ಈ ಒಂದು ಸಭೆಗೆ ನಮ್ಮೆಲ್ಲರ ಕರೆಗೆ ಓಗೊಟ್ಟು ಆಗಮಿಸಿದಂತ ನಮ್ಮ ಗುರುಗಳಾದ ಶ್ರೀ ಶ್ರೀ ಶಂಕರಾನಂದ ಗುರುಗಳೇ ಹಾಗೂ ಶಿವಕುಮಾರ್ ಗುರುಗಳೇ ಅವರ ಪಾದಗಳಿಗೆ ಒಡಮಟ್ಟು. ಈಗ ನಾವು ಎರಡು ಕಾರ್ಯಕ್ರಮ ಹೆಂಗ ಸಂಘಟನೆ ಆಯ್ತು, ಇದಕ್ಕೊಂದು ಇದು ಏನಂದ್ರೆ ನಾವು ಒಂದೇ ಟೈಮ್ ಇಟ್ಟಿದ್ವಿ. ನಾವು
ತಮಗಿರಬೇಕಂತೆ, ಧೃತಿಗೆಡದೆ ತಾನಿರಬೇಕಂತೆ. ದಯಾಮಯ ಗುರು ಕರುಣಾಮಯ, ಕರುಣಾಮಯ ಗುರು ಪ್ರೇಮಾಮಯ. ಪಾಪಿಗೆ ಬಹುದೂರಂತೆ ಮಾಮರಿ ಕಾಣಲು ಗುರುವಂತೆ, ಹುಟ್ಟಿದರಿಗೊಲಿಯನು ತಾನಂತೆ, ಕುಹಕಿಯು ಎಂದು ಶಿವರಂತೆ. ದಯಾಮಯ ಗುರು ಕರುಣಾಮಯ, ಕರುಣಾಮಯ ಗುರು ಪ್ರೇಮಾಮಯ. ಜ್ಞಾನವಿದನ್ನು ಕರುಣಾಮಯ, ಕರುಣಾಮಯ ಗುರು ಪ್ರೇಮಾಮಯ. ಸದ್ಗುರು ದೊರೆಯುವುದು ದುರ್ಲಭವು, ದೊರೆತರೆ ಜನ್ಮವು ಪಾವನವು. ಸಾರುತ್ತಲಿರುವವು ಶಾಸನಗಳು, ಗುರು ಪರಮೇಶ್ವರನ ಅಹುವೆಂದ. ದಯಾಮಯ ಗುರು ಕರುಣಾಮಯ, ಕರುಣಾಮಯ ಗುರು ಪ್ರೇಮಾಮಯ. ಅಚ್ಯುತ ಅನಂತ ಶ್ರೀ ಗುರುವೇ, ಚಿನ್ಮಯ ಚಿತ್ರಣ ನೀ ಗುರುವೇ. ಗುರು ಕನ್ನೇಶ್ವರ ಬಾ ಗುರುವೇ, ಕರ ಜೋಡಿಸಿ ನಾ ಶಿರಬಾಗಿರುವೆ. ದಯಾಮಯ ಗುರು ಕರು.
ಸುಧಾಮ ಅಂತೇಳಿ.
ಗುರುಗಳ ವಚನ ಭಕ್ತಿ
ನೀವು ದೀಕ್ಷೆ ತಗೋಬೇಕಾದ್ರೆ, ಗುರುಗಳಂತ ದೀಕ್ಷೆ ತಗೋಬೇಕಾದ್ರೆ ತನು ಮನ ಧನವನ್ನು ತ್ರಿಕರಣಪೂರ್ವಕ ನೀವು ಸಮರ್ಪಿಸಿದಾಗ ಗುರುಗಳು ನಿಮಗೊಂದು ಮಂತ್ರ ಉಪದೇಶ ಮಾಡ್ತಾರೆ.
ಮಾಡಿ. ಪ್ರವಚನ ಇಲ್ಲ.
ಹಿಂದಿನ ಕಾಲದೊಳಗೆ ನಾರದ ಮಹರ್ಷಿ ಅಂತ ನೀವೆಲ್ಲ ಕೇಳಿರಿ. ನಾರದ ಮಹರ್ಷಿಗೆ ಒಬ್ಬ ಕೃತವರ್ಮ ಅಂತೇಳಿ ಒಬ್ಬ ರಾಜ ಇದ್ದ. ಕೃತವರ್ಮ ನಾರದ ಮಹರ್ಷಿಯಿಂದ ಮಂತ್ರ ದೀಕ್ಷೆ ತಗೊಂಡಂತ. ಮಂತ್ರ ದೀಕ್ಷೆ ತಗೊಂಡಿಂದ ತನು ಮನ ಧನವನ್ನ ಮೂರು ಅರ್ಪಣೆ ಮಾಡಿದ್ದ. ಪ್ರಸಂಗಾನುಸಾರ ರಾಜ್ಯಕ್ಕೆ ಒಮ್ಮೆ ನಾರದ ಮಹರ್ಷಿಗಳು ಬಂದರು. ನಾರದ ಮಹರ್ಷಿಗಳು ಬಂದು ಗುರುಗಳಿಗೆ, ಈಗ ಹೆಂಗೆ ನೀವು ಪಾದಪೂಜೆ ಮಾಡಿರಿ, ಮಂಗಳಾರತಿ, ಮುಷ್ಟಾನ್ನ ಭೋಜನ ಎಲ್ಲ ಮಾಡಿಸಿದ. ಮಾಡಿಸಿದ ನಂತರ ಗುರುಗಳು ಒಂದು ಮಾತು ಕೇಳಿದ್ರಂತೆ, ನಾನು ಏನು ಕೇಳ್ತೀನಿ ಅದನ್ನು ಕೊಡ್ತೀಯೇನೋ ಅಂತೇಳಿ ಕೃತವರ್ಮ ಹೇಳಿದ್ನಂತ, ಗುರುಗಳೇ, ಈ ರಾಜ್ಯ ಸಂಪತ್ತು, ಈ ದೇಹ ಎಲ್ಲ ನಿಂದೆ, ನಾನು ನಿಮಗೆ ದೀಕ್ಷೆ ತಗೋಬೇಕಾದ್ರೆ ತನು ಮನ ಧನವನ್ನು ಕೂಡ ನಾನು ಅರ್ಪಣೆ ಮಾಡಿಬಿಟ್ಟಿದ್ದೀನಿ, ನಂದು ಅಂತಕ್ಕಂಥದ್ದು ಏನಿಲ್ಲ. ಬಹುತೇಕ ನೀವೆಲ್ಲರೂ ಅಂತಿರ್ತಾರಲ್ಲ ಗುರುಗಳು ಅಂತ ಬಂದಾಗ, ಏನಂದ್ರೆ ಗುರುಗಳ ಎಲ್ಲ ನಿಮ್ಮದಲ್ಲ ಅಂತಿರ್ತೀರಿ. ನಿಮ್ಮದ ಅಂದಾಗ ಒಂದು ಮನೆ ಯಾವ್ದಾರ ಒಂದು ಪ್ಲಾಟ್ ಹಚ್ಚಂದ್ರಂದ್ರ ಹೆಂಗಾಗ್ತದ್ರಿ? ಏ ಗುರುಗಳು ಬದ್ಲಾಗ್ಯಾರಪ್ಪ ಇವರು ಅಂತ. ಬರೀ ಬಟ್ಟಿ ಜಾಸ್ತಿ ಕೇಳಿದ್ರೇ ಏನೇನೋ ಅನ್ನೋರು ಇರ್ತಾರೆ ಅಂತೀರಿಲ್ರಿ. ನಾವೇನೋ ಎಲ್ಲ ತ್ಯಾಗ ಮಾಡಿದವರು, ಮನೆ ಬಿಟ್ಟವರು, ಸಂಪತ್ತು ಬಿಟ್ಟು ಮಠದಾಗ ಬಂದಿದ್ದವ್ರು ಅಂದ್ರೆ ಇವ್ರು ನಮ್ಮನ್ನೇ ಒಳ್ಳೆ ಏನ್ ಹೇಳ್ತಾರ, ಗುರಿ ಇಟ್ಟಾರ ಇವ್ರು ಏನೋ ನಮಗಂತ ಹೇಳಿ. ಅದಕ್ಕೆ ಗುರು ಅಂದ್ರೆ ಹೆಂಗಿರ್ಬೇಕಂದ್ರ ಚಿತ್ತಾಪಹಾರಕ ಗುರು ಇರ್ಬೇಕಂತ, ವಿತ್ತಾಪಹಾರಕ ಗುರು ಇರಬಾರ್ದಂತ. ಶಿಷ್ಯನಲ್ಲಿರ್ತಕ್ಕಂಥ ಚಿತ್ತವನ್ನು ತನ್ನ ಕಡೆ ಎಳ್ಕೊಳ್ಬೇಕಂತ, ಅವನಲ್ಲಿರ್ತಕ್ಕಂಥ ಸಂಪತ್ತನ್ನು ಎಳೆಯುವಂಥ ಗುರು ಆಗಬಾರ್ದು. ಅವನಿಗೆ ನಿಜವಾದ ಗುರು ಅವನ ಚಿತ್ತವನ್ನು ಭಗವಂತನ ಕಡೆ ತನ್ನ ಕಡೆ ಎಳ್ತಕ್ಕಂಥವನು ಯಾರು ಅಂತಂದ್ರೆ ಅವನು ನಿಜವಾದ ಗುರು ಅಂತ ಕರೀತಾರೆ. ಹಂಗ ನಾರದರು ಬಂದಾಗ ಕೃತವರ್ಮ ಏನ್ ಕೇಳ್ತೀರಿ ಕೇಳ ಅಂದ ಗುರುಗಳಿಗೆ. ನೋಡು, ಬಹಳ ವಿಚಾರ ಮಾಡಿ ಹೇಳಂದ್ರು ಗುರುಗಳು. ಇಲ್ಲ, ನೀವು ಏನ್ ಕೇಳ್ತೀರಿ ನಾನು ಅದನ್ನು ಕೊಡ್ಲಿಕ್ಕೆ ಸಿದ್ಧ ಇದ್ದೀನಿ ಅನ್ನಂತ. ಕಡೆಗೆ ಗುರುಗಳು ಹೇಳಿದ್ರು, ನೋಡಿ ಇನ್ನೊಂದ್ಸಲ ವಿಚಾರ ಮಾಡಿ. ಇಲ್ಲ ಗುರುವೇ, ನಾನು ತನು ಮನ ಧನ ನಿಮಗೆಲ್ಲ ಅರ್ಪಣೆ ಮಾಡೀನಿ ಅಂದಿಂದ ನಾನೆಲ್ಲ ಕೊಟ್ಟಂಗ ಅಂದ. ಅವಾಗ ನಾರದ ಮಹರ್ಷಿಗಳು ಹೇಳಿದ್ರಂತ, ಒಂದು ದಿವಸ ಸೇವೆಗೆ, ಇವತ್ತೊಂದು ದಿನ ಸೇವೆಗೆ ನಿನ್ನ ಹೆಂಡತಿನ ಕಳಿಸ್ದಂತ. ಯಾರು? ನಾರದ ಮಹಾರಾಜ. ರಾಜನಿಗೆ ಎಲ್ಲಿತ್ತೋ ಏನೋ ಕೋಪ, ಖಡ್ಗ ಯಾವಾಗಲೂ ರಾಜರ ನಡುವಿನೊಳಗನ ಇರ್ತದ. ಏಕಕಾಲಕ್ಕೆ ಖಡ್ಗನ ಇರ್ದಂತ ರಾಜ. ಅವಾಗ ಹೆಂಡತಿ ಜ್ಞಾನಿ ಇದ್ಲಂತ, ಹೇಳಿದ್ಲಂತ, ಏನ್ರಿ ನೀವು ಏನ್ ಮಾಡಕ್ ಹೊರಟಿರಿ? ಗುರುಗಳಿಗೆ ತನು ಮನ ಧನವನ್ನು ಅರ್ಪಿಸಿರಿ, ಈಗ ಖಡ್ಗ ಇರ್ದಿರಿ, ತಪ್ಪ್ಯಾರ್ದು? ತಪ್ಪ್ಯಾರ್ದು? ನಿಮ್ಮದೇ ತಾನೆ. ಅವಾಗ ಅರಿವು ಮಾಡಿಕೊಟ್ಲಂತ. ತಾತ್ಪರ್ಯ ಇದ್ರ ಅರ್ಥ ಏನು ಅಂತಂದ್ರ, ಗುರುವಿಗೆ ಶಿಷ್ಯರಾಗಿರ್ತಾರಂತ, ಗುಲಾಮರಾಗೋದು ಬಹಳ ಕಡಿಮೆ ಅಂತ. ಇದರ ತಾತ್ಪರ್ಯ ಏನು ಅಂತಂದ್ರ, ನಾವು ತನು ಮನ ಧನ ಕೊಟ್ಟಿವಿ ಅಂತಂದ್ರ, ತಾಯಿ ಹೇಳಿದಲ್ಲ ಗಾರ್ಗಿ ತಾಯಿಯವರು, ಗುರುವಿಗೆ ಭಾವನೆಗಳನ್ನ ನಾವು ಅರ್ಪಣೆ ಮಾಡಬೇಕು, ಬರೀ ವಸ್ತುಗಳನ್ನ ಅರ್ಪಣೆ ಮಾಡೋದ್ರಿಂದ ನಾವು ತೃಪ್ತ ಆಗೋದಿಲ್ಲ ಅಂತ. ಕೃಷ್ಣ ಒಮ್ಮೆ ಸಾಂದೀಪನ ಮನೆಗೆ ಬಂದಿರ್ತಾನೆ. ಸಾಂದೀಪನ ಹೆಂಡತಿ, ಸಾರಿ ಯಾರು ದೋಸ್ತ ಯಾರು, ಸುಧಾಮನ ಮನೆಗೆ ಬಂದಿರ್ತಾನೆ. ಸುಧಾಮನ ಮನೆಗೆ ಬಂದಾಗ ಸುಧಾಮನ ಹೆಂಡತಿ ಸ್ನಾನ ಮಾಡ್ತಿರ್ತಾಳಂತೆ. ಕೃಷ್ಣ ಬಂದು ಸುಧಾಮ ಅಂತ ಬಾಗಲದೊಳಗೆ ಕರೆದ ಕೂಡ್ಲೆನ ಸ್ನಾನ ಮಾಡ್ತಕ್ಕಂಥ ಯಾರು ಸುಧಾಮನ ಹೆಂಡತಿ ಕೃಷ್ಣನನ್ನು ಸ್ನಾನ ಮಾಡ್ತಿರ್ತಾಳೆ. ಸ್ನಾನ ಮಾಡ್ಬೇಕಾದ್ರೆ ದಿಗಂಬರ ಇರ್ತಾಳ. ಕೃಷ್ಣನ ಧ್ವನಿ ಕೇಳಿದ ಕೂಡಲೇ ಆಕೆಗೆ ಪ್ರಜ್ಞೆನೇ ಇಲ್ಲ, ಯಾರು, ನಾನು ಹೇಗಿದ್ದೀನಿ, ಏನ್ ಮಾಡ್ತಾ ಇದ್ದೀನಿ ಅನ್ನುವಂಥದ್ದು. ಒಳಗೆ ಕರ್ಕೊಂಡು ಬಂದು ಹಾಸಿಗೆ ಹಾಸಿ ಕೂಡಿಸಿ ಏನಾದ್ರೂ ಉಪಚಾರ ಮಾಡ್ಬೇಕಲ್ಲ ಕೃಷ್ಣನಿಗೆ, ಬಾಳೆಹಣ್ಣನ್ನು ಸುಲಿದು ಹಣ್ಣು ಕೊಡುವುದರ ಬದಲು ಸಿಪ್ಪಿ ಕೊಡ್ತಿದ್ದಂತೆ ಕೃಷ್ಣನ ಕೈಯೊಳಗೆ. ಕೃಷ್ಣ ಅದನ್ನು ಬಾಯೊಳಗೆ ಇಟ್ಟುಕೊಂಡು ಚಪ್ಪರಿಸ್ತಿದ್ದಂತೆ, ಕಣ್ಣು ಮುಚ್ಚಿಕೊಂಡು ಚಪ್ಪರಿಸ್ತಿದ್ದಲ್ಲ, ಅದನ್ನ ಏನು ತಿಂತಿದ್ದ. ಸುಧಾಮ ಆ ಸಮಯಕ್ಕೆ ಹೊರಗಲಿಂದ ಬಂದಂತ ಹಣ್ಣು ಹೊರಗೆ ಕೊಡ್ತಿದ್ಲಂತ, ಸಿಪ್ಪಿ ಕೃಷ್ಣನ ಕೈಯಾಗ ಕೊಡ್ತಿದ್ಲು. ಸುಧಾಮ ಬಂದು ನೋಡಿದ, ಹಣ್ಣೆಲ್ಲ ಹೊರಗೆ ಬಿದ್ದಿದ್ವು, ಏನಕ್ಕೆ ಈಗೇನು ಹುಚ್ಚು ಗಿಚ್ಚಿಡ್ದಾನ, ಹಣ್ಣು ಯಾಕೆ ಹಿಂಗೆ ಸುಂದ್ ಸುಂದು ಹೋಗದಾಳ ಅಂತೇಳಿ ಬಂದು ಒಳಗೆ ಬಂದು ನೋಡ್ತಾನ, ಕೃಷ್ಣ ಕಣ್ಣು ಮುಚ್ಚಿಕೊಂಡು ಹಣ್ಣು ಏನು ಸಿಪ್ಪಿ ಅಂತ ತಿಂತಾ ಇದ್ದಾನ, ಈಕೆ ಹಣ್ಣು ಹೊರಗೆ ಹೋಗ್ಕೊಡ್ತಾ ಇದ್ದಾಳ. ನೋಡಿದಂತ ಆ ದೃಶ್ಯವನ್ನ. ಕಾರಣ ಇಲ್ಲಿ ಏನು ಅಂತಂದ್ರ, ನಾವು ಯಾವ ಭಾವನೆಯಿಂದ ಗುರುಗಳಿಗೆ ನಡ್ಕೊಂತೀವಿ, ನಾವು ಯಾವ ರೀತಿಯಿಂದ ನಡ್ಕೊಂತೀವಿ ಅದು ಮುಖ್ಯ. ನಾವೇನು ಕೊಟ್ಟಿವಿ, ಏನು ಪೂಜೆ ಮಾಡಿದ್ವಿ. ಬಹಳ ವರ್ಷ ಆಯ್ತ್ರಿ ನಮ್ಮ ಜೀವನ ಪರ್ಯಂತರ ನಾವು ಗುಡಿಯೊಳಗ ಮಠದೊಳಗ ಗುರುಗಳು ಸೇವಾ ಮಾಡಿದ್ವಿ, ಗುಡಿ ಕಸ ಹೊಡೆದ್ವಿ. ಪರಂತು ನಾವು ಹೀಗೇ ಇದ್ದೇವೆ ಅಂತಂದ್ರ ಕೈಯನ್ನು ತಾಳ ಸವದು, ಕೈಯನ್ನು ತಾಳ ಹಾಕೋ ಸೈದು, ಕೈ ಬಳ ಸವದು ಜಪ ಮಾಡಿದ್ವಿ, ಏನೂ ಆಗಲಿಲ್ಲ. ಇದರ ಅರ್ಥ ಏನು ಅಂತಂದ್ರೆ, ನಮ್ಮ ಭಾವನೆಯನ್ನ ಭಗವತಿಯಲ್ಲಾಗಲಿ ಅಥವಾ ಸದ್ಗುರುದೇವನಲ್ಲಾಗಲಿ ನಾವು ಪರಿಪೂರ್ಣವಾಗಿ ಸಮರ್ಪಣಾ ಭಾವ ಅಂತಾರೆ. ಅದಕ್ಕೆ ಏನಂತಾರೆ? ಸಮರ್ಪಣಾ ಭಾವದಿಂದ ಮಾಡಿಲ್ಲ ಅಂತಾನೆ ತಿಳ್ಕೊಬೇಕು. ನಾವು ಸಮರ್ಪಣಾ ಭಾವದಿಂದ ಗುರುವಿಗೆ ತನುಮನ ಧನವನ್ನು ಅರ್ಪಣೆ ಮಾಡಿದ್ವಿ ಅಂತಂದ್ರೆ, ನಂದಲ್ಲ ಅನ್ನುವಂಥ ಭಾವದಿಂದ ಅರ್ಪಣೆ ಮಾಡಿದಾಗ ಶಿಷ್ಯನಲ್ಲಿರ್ತಕ್ಕಂಥ ಲೋಪದೋಷಗಳು ಏನು ಕರ್ಮಾದಿಗಳು ಇರ್ತಾವಲ್ಲ ಅವೆಲ್ಲ ಲಯವಾಗಿ ಅವನೇನಾಗ್ತಾನಂತಂದ್ರೆ ಮುಕ್ತನಾಗಲಿಕ್ಕೆ ಸಾಧ್ಯ ಅಂತೇಳಿ ಗುರು ನಾ ಗುರುರೋಧಿಕಂ ಅಂತೇಳಿ. ಈ ಜಗತ್ತಿನೊಳಗೆ ಗುರುವಿಗಿಂತ ದೊಡ್ಡದಾಗಿರ್ತಕ್ಕಂಥ ವಸ್ತು ಯಾವುದಲ್ಲ. ದೇವಾನುದೇವತೆಗಳು ಸಹಿತ ಗುರುವಿನ ಅಂಗಳ ಕಸ ಹೊಡ್ಲಿಕ್ಕೆ ಬರ್ತಾರಂತೆ. ಅಲ್ಲಿ ಯಾಕೆ ಕಸ ಹೊಡ್ಲಿಕ್ಕೆ ಬರ್ತಾರಂತಂದ್ರೆ, ಎಂತೆಂಥ ಭಕ್ತರು ಗುರುವಿನಲ್ಲಿ ಬರ್ತಾರೋ ಏನಂತೇಳಿ ಆ ಶಿಷ್ಯರ ಪಾದದ ಧೂಳಿಯನ್ನ ಒಡೆದ್ರೆ ನಮ್ಮ ಪಾಪ ಪರಿಹಾರ ಆಗ್ತದ ಅಂತ ತಿಳ್ಕೊಂಡು, ಅಂದ್ರೆ ಗುರು ಶಿಷ್ಯರ ಬಾಂಧವ್ಯ ಎಂಥ ಒಂದು ಅದ್ಭುತ ಇರ್ತದಂದ್ರ, ದೇವತೆಗಳು ತಮ್ಮ ಉದ್ಧಾರಕ್ಕೋಸ್ಕರ ಋಷಿಗಳ, ಮುನಿಗಳ, ತಪಸ್ವಿಗಳ ಆಶ್ರಮದೊಳಗೆ ಬಂದು ಬೇರೆ ರೂಪದಿಂದ ಬಂದು ಸೇವಾ ಮಾಡಿ ಹೋಗ್ತಿರ್ತಾರಂತೇಳಿ. ಹಾಗಾಗಿ ಇಲ್ಲಿ ಗುರು ಶಿಷ್ಯರ ಒಂದು ಪರಂಪರೆ ಎಷ್ಟು ಅದ್ಭುತ ಇರ್ತದಂತಂದ್ರೆ, ಆ ಗುರುವಿಗೆ ನಾವು ಎಷ್ಟು ತನು ಮನ ಧನವನ್ನು ಕೊಟ್ಟರೂ ಕಡಿಮೆ. ಆ ಗುರು ಉಪಕಾರ ನಾವು ನೋಡ್ರಿ, ಒಂದು ಸಣ್ಣ ವಿದ್ಯೆಯನ್ನು ಕಲಿಸಿದ್ರು ಕೂಡ ನಾವೇನಂತೀವಿ, ಇವ್ರು ನಮ್ಮ ಗುರುಗಳು ಅಂತೀವಿ. ಇದು ಭಾರತೀಯ ಒಂದು ಸಂಸ್ಕೃತಿಯಲ್ಲಿ, ಭಾರತದ ಒಂದು ಮಣ್ಣಿನಲ್ಲಿ ಎಷ್ಟು ಗುರುವಿಗೆ ಮಹತ್ವ ಇದೆ ಅಂತಂದ್ರೆ, ಬರೀ ಒಂದು ಗೌಂಡಿ ಒಬ್ಬ ಒಂದು ಗಿಲಾಯಿ ಮಾಡೋದು ಕೆಲಸ ಏನಂದ್ರೆ, ಎಲ್ಲಿ ಕಲ್ತೀನಿ ಅಂತಂದ್ರೆ ಇವರೇ ಕಲಿಸ್ಯಾರ, ಇವರೇ ನಮ್ಮ ಗುರುಗಳಂತೀವಿ. ಅಂದ್ರೆ ಗುರುವಿಗೆ ಎಷ್ಟೊಂದು ಮಹತ್ವ ಇದೆ ಅಂತಂದ್ರೆ, ಅಂತಹ ಗುರುವಿನ ಒಂದು ಆಷಾಢ ಮಾಸದಲ್ಲಿ ಬರ್ತಕ್ಕಂಥ ಇವತ್ತು ಒಂದು ಏನು ಪೌರ್ಣಮಿ. ಈ ಸರಿ ಏನು ವಿಶೇಷ ಅಂತಂದ್ರೆ, ಇದು ಒಂದು ತ್ರಿವೇಣಿ ಸಂಗಮ ಇದೆ. ಗುರುಪೂರ್ಣಿಮೆ, ಹುಣ್ಣಿಮೆ, ಗುರುಗಳ ಒಂದು ಪೂಜೆ, ಅದು ವಿಶೇಷವಾಗಿ ಗುರುವಿನ ವಾರದಿಂದ ಗುರುವಾರ ಬಂದಿದೆ. ಹೀಗಾಗಿ ಬಹಳ ವಿಶೇಷ ಇರುವುದರಿಂದ ಇವತ್ತು ತಾವೆಲ್ಲರೂ ನೋಡ್ರಿ, ಶಿವ ಮತ್ತು ಶಕ್ತಿ ಬೇರೆ ಬೇರೆ ಇತ್ತು, ಕೂಡ್ಯದ. ಮತ್ತೆ ನನಗೆ ರಾಘವೇಂದ್ರ ಹೇಳುವಂತವ್ರು 7 ಗಂಟೆ ಅಂತ ಹೇಳಿದ್ರು. ಮತ್ತೆ ಫೋನ್ ಹಚ್ಚಿದ್ರು ಅವ್ರು ಮೊನ್ನೆ, ಇಲ್ರಿ ಗುರುಗಳ ಮಹಿಳಾ ಮಂಡಳದವರು ನಂದಿವೇರಿ ಅಪ್ಪ ಅವ್ರಿಗೆ ಹೇಳಿದಾರ, ಅವರು 7 ಗಂಟೆ, ಎಷ್ಟು 6 ಗಂಟೆಗೆ ಹೇಳಿದ್ದಾರೆ ಅಂತ, ನನಗೆ 7 ಗಂಟೆ, 6 ಗಂಟೆಗೆ ನಿಮ್ಗೆ ಬರ್ಲಿಕ್ಕೆ ಆಗುತ್ತಾನೆ ಅಂತಂದ್ರು. ಸರಿ, ಗುರುಗಳು ಯಾವಾಗ ಬರ್ತಾರೆ ನಾನು ಯಾವಾಗ ಬರ್ತೀನಿ ಹೇಳ ಅಂತ ಹೇಳಿದೆ. ಅದು ಏನು ನಿಮ್ಮ ಹೆಂಗಿದೆ ಅಂತಂದ್ರೆ ದೇವಾಂಗ ಸಮಾಜ ಎಷ್ಟು ಒಂದು ಅವಿನಾಭಾವದಿಂದ ಭಾಳಷ್ಟು ಶಾಖೆಗಳಿದ್ದಾವೆ, ಇಲ್ಲಿ ಬೇರೆ ಬೇರೆ ಸಂಘಗಳಿದ್ದಾವೆ. ನೀವೆಲ್ಲರೂ ಎಷ್ಟು ಅದ್ಭುತ ವರ್ಷದೊಳಗೆ ಮಹಿಳಾ ಮಂಡಳದವರಾಗಿರ್ಬೋದು ಅಥವಾ ನೌಕರ ಸಂಘ ಅಥವಾ ಬನಶಂಕರಿ ದೇವ ಸೇವಾ ಸಮಿತಿಯವರು ಇರ್ಬೋದು, ಎಲ್ಲರೂ ಒಗ್ಗಟ್ಟಾಗಿ. ನಾನು ಈಗ ಗುರುವಿನ ಶೆಟ್ಟಿ ಸಮಾಜಕ್ಕೆ ಕೇಳ್ತಿರ್ತೀನಿ, ನೀವು ಏನು ದೇವಾಂಗ ಸಮಾಜದವ್ರನ್ನ ನೋಡಿ ಈಗೆಲ್ಲ ಕಲ್ಕೊಂಡು ಅವರು ಈಗ ನೀವು ಹೆಂಗಿಲ್ಲಿ ಕಾರ್ಯಕ್ರಮ ಮಾಡ್ತಿಲ್ಲ, ಅವರು ಅಷ್ಟೇ ಅದ್ಭುತವಾಗಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಅಲ್ಲಿ ಒಬ್ರು ಗುರುಗಳಿದ್ರು ಇಂಥ ಕಾರ್ಯಕ್ರಮ ನಡೀತಿದ್ದಿಲ್ಲ. ಬಹುತೇಕ ನಾನು ನೀವು ಕಾಪಿ ಮಾಡ್ರಿ ಅಂತ ಅಂತಿರ್ತೀನಿ. ಹುಡುಗರು ಒಂದು 20-25 ಹುಡುಗರು ಇದ್ದಾವಲ್ಲ, ನಮಗೆಲ್ಲ ಪರಿಚಯ ಅವರು. ಅಂದ್ರೆ ನಿಮ್ಮನ್ನು ನೋಡಿ, ನಮ್ಮನ್ನು ನೋಡಿ ಇನ್ನೊಬ್ರು ದಾರಿ ಕಲಿಯುವಂಥ ಒಂದು ಇದು ಇರಬೇಕು. ಇಂಥ ಕಾರ್ಯಕ್ರಮಗಳು ನಡಿಬೇಕಂತಂದ್ರೆ ನಮ್ಮ ತಾಯಿ ಗಾರ್ಗಿ ಏನು ನೀವೆಲ್ಲರೂ ಅವ್ರ ತದ್ರೂಪನ ಇದ್ದೀರಿ. ನಮ್ಮಲ್ಲಿ ಏನಿಲ್ಲ ಅಂದ್ರೆ ಮತ್ತೆ ಜ್ಞಾನ ನಾವು ಭಾಳ ಕಲ್ತೀವಿ ಅಂತ ಅನ್ಬೋದು ನೀವು ಇದ್ದೀರಿ. ಆದರೂ ಸಹಿತ ಅದನ್ನು ನೀವು ಒಂದೇನಂತಂದ್ರೆ ಸಂಪೂರ್ಣವಾಗಿ ನಮ್ಮನ್ನು ನಾವು ಅದರೊಳಗೆ ತೊಡಗಿಸಿಕೊಂಡಾಗ ಅದನ್ನು ನಾವು ಗುಡಿಗೋ ಮಠಕ್ಕೋ ಗುರುಗಳಿಗೆ ನಡ್ಕೊಂತೀವಿ ಅಂದ್ರೆ ಅದರಿಂದ ಒಂದು ಕಿಂಚಿತ್ತಾದರೂ ನಾವು ಏನಾದ್ರದ್ದು ಒಂದು ಲಾಭ.
ಗುರುಪೂರ್ಣಿಮೆ ನಿಮಿತ್ತವಾಗಿ ಇವತ್ತು ನೀವೇನು ಕಾರ್ಯಕ್ರಮ ಹಮ್ಮಿಕೊಂಡಿರಲ್ಲ, ನಾವು ತಿಳ್ಕೊಳ್ಬೇಕಾದಂತಹ ಕೆಲವು ಸಂಗತಿಗಳು. ಗುರು ಅಂದ್ರ ಬೆಳಕು, ಗುರು ಅಂದ್ರ ದಾರಿ, ಗುರು ಅಂದ್ರ ಉಪಾಯ. ಇವು ಮೂರು ಸಂಗತಿಗಳು. ಗುರು ಅಂದ್ರ ಬೆಳಕು, ಗುರು ಅಂದ್ರ ದಾರಿ, ಗುರು ಅಂದ್ರ ಉಪಾಯ. ಬೆಳಕು ಅಂದ್ರ ಬೆಳಕು ಇಷ್ಟಪಡದವ್ರು ಅದಾರ ಕೆಲವು ಮಂದಿ. ಆ ಗೂಗಿಗೆ ಬೆಳಕಂದ್ರೆ ಆಗುದಿಲ್ಲ, ಬೆಳಕಿಗೆ ಬರುದಿಲ್ಲ. ಕಾಗಿಯೂ ಕೂಡ ಬೆಳಕಂದ್ರೆ ಆಗುದಿಲ್ಲ. ಕಾಗೆ ಗೂಗಿ ಹಂಗೆ ಬದುಕ್ತಕ್ಕಂಥವ್ರು ನಾವು ಕೆಲವು ಮಂದಿ ಅದೇವಿ. ಮನ್ಯಾಸ ಮಂದಿ ಅದನ್ನೇ ಮಾಡೋದನ ಅಂತಾರ ಮನ್ಯಾಗ. ಏ ಅಲ್ಲಿ ಹೋಗು ನಡ್ರಿ, ಇವತ್ತು ಗುರುಪೂರ್ಣಿಮದ ಇಬ್ಬರು ಸ್ವಾಮಿಗಳು ಬರ್ತಾರ, ಹೋಗು ನಡ್ರಿ ಅಂದ್ರ, ಏ ಮನ್ಯಾಸ ಮಂದಿ ಎಲ್ಲ ಅದನ್ನೇ ಮಾಡೋದನ, ಒಬ್ರು ಹೊಕ್ಕಿರಲ್ಲ ಸಾಕು ಹೋಗ್ರಿ ಅಂತ. ನಮ್ಮ ಪ್ರಶ್ನೆ ಏನಂದ್ರೆ ಮತ್ತೆ ಇನ್ನೇನು ಮಾಡೋರದರಿ? ಏನೂ ಇಲ್ಲ. ಒಂದು ಅವ್ರು ಏನು ಹೇಳ್ತಾರ, ಇಷ್ಟೋ ತನಕ ಎಷ್ಟು ಚಂದ ಹೇಳಿದ್ರು ಗುರುಗಳು. ಅವ್ರ ಮಾತುಗಳನ್ನ ನಾವು ಕೇಳೋದ್ರಿಂದ ಬೆಳಕು ಬೀಳ್ತದೆ, ಅಂತರಂಗದಲ್ಲಿ ಒಂದು ಬೆಳಕು ಬೀಳ್ತದೆ. ಅದು ಅರಿವಿನ ಬೆಳಕು, ಅದು ಜ್ಞಾನದ ಬೆಳಕು. ನಮ್ಮ ಶಾಲೆಯಲ್ಲಿ ಸಿಗುವಂತಹದ್ದು ಬೆಳಕಲ್ಲ, ಅದು ವಿದ್ಯೆ, ಅದು ಶಿಕ್ಷಣ.
ಆದ್ರ ಸಂಸ್ಕಾರ, ಅರಿವು, ಆನಂತರ ಈ ಭಕ್ತಿ ಇದು ಬರ್ಬೇಕಂದ್ರ ಗುರು ಸನ್ನಿಧಾನಕ್ಕನ ಬರ್ಬೇಕು. ಅದಕ್ಕೆ ನೀವು ಇಬ್ಬರನ್ನ ಇಲ್ಲಿ ಕರೆದು ನಮ್ಮನ್ನ ಪರೀಕ್ಷೆ ಮಾಡ್ದಂಗೂ ಆಯ್ತು, ನೀವು ಪರೀಕ್ಷೆ ತಗೊಂಡಂಗೂ ಆಯ್ತು. ನಾನು ಸಂತೋಷ ಪಡ್ತೇನೆ ಇಂಥದಕ್ಕೆ. ಯಾಕಂದ್ರೆ ಗುರು ಅಂದ್ರ ಬೆಳಕು, ಪ್ರತಿಯೊಬ್ಬರಿಗೂ ಬೆಳಕು ಬೇಕು. ನಾವು ಯಾರು ಹುಟ್ಟಿ ಬಂದೀವೋ ಹುಟ್ಟಿ ಬಂದಂಥವರೆಲ್ಲರೂ ಬೆಳಕಿನಾಗ ಬದುಕಕ್ಕೆ ಕಲಿಬೇಕು. 10,000 ವರ್ಷಗಳ ಹಿಂದೆ ನಮ್ಮ ದೇಶದಲ್ಲಿ ಗುರುಕುಲಗಳಿದ್ದು, ಆ ಗುರುಕುಲಗಳಲ್ಲಿ ಇದ್ದುಕೊಂಡು ಆ ಗುರುವಿನ ಸಮೀಪಕ್ಕೆ ಹೋಗಿ ಬಡವ ಬಲ್ಲಿದ ಅನ್ಲಾರ್ದನೆ ವಿದ್ಯಾಭ್ಯಾಸವನ್ನು ಮಾಡಿ ಅರಿವಿನ ಬೆಳಕನ್ನು ಒಳಗ ತುಂಬಿಕೋತಿದ್ರು. ಹಾಗಾಗಿ ಗುರು ಅಂದ್ರ ಬೆಳಕು. ಗುರುಗಳ ಸಮೀಪಕ್ಕೆ ನಾವು ಹೋಗ್ಬೇಕು ಅಂದ್ರೆ ನಮಗೆ ಬೆಳಕಿನ ಅರಿವಾಗತ್ತೆ. ಎಷ್ಟೋ ಮಂದಿ ಗುರುಗಳ ಸಮೀಪಕ್ಕೆ ಬರೋದಿಲ್ಲ. ಅವ್ರು ಹೇಳಿದ್ರಲ್ಲ, ದೀಕ್ಷಾ ತಗೊಳಕ ವಲ್ರು, ಹರಹರ ಅನ್ನಕವಲ್ರು, ಶಿವಶಿವ ಅನ್ನಕವಲ್ರು, ಹರಹರ ಅನ್ನಕವಲ್ರು, ಶಿವಶಿವ ಅನ್ನಕವಲ್ರು. ಇಂಥ ಸಂದರ್ಭ ಬಂದರೂ ಕೂಡ ನಾವು ಒಂಥರ ಮುಖ ಗಂಟು ಹಾಕ್ಕೊಂಡು ಒಂಥರ ಕುಂತಿರ್ತೇವೆ. ಇದು ನಮ್ಮ ಸಂಸಾರದ ನಿಸ್ಸಾರತೆಯನ್ನ ಇದು ತೋರಿಸ್ತದೆ. ನಾವು ಸಂಸಾರದಲ್ಲಿ ಸಂತೋಷವಾಗಿರ್ಬೇಕಂದ್ರ ಗುರುಗಳ ಸಮೀಪಕ್ಕೆ ಹೋಗ್ಬೇಕು ಮೊದಲೇದ್ದು. ಎರಡನೇದ್ದು ಅರಿವಿನ ಬೆಳಕನ್ನ ಒಳಗೆ ತುಂಬಿಕೊಳ್ಬೇಕು. ಇದು ಎರಡನೇ ಮೊದಲೇ ಮಾತು. ಎರಡನೇದ್ದು ಗುರು ಅಂದ್ರ ಉಪಾಯ. ಉಪಾಯ ಅಂದ್ರ ನಾವು ಸಿಕ್ಕಾಕೊಂಡ್ಬಿಟ್ಟಿವಿ ಸಂಸಾರದಲ್ಲಿ. ನಿಮಗ ಮನಿ ಸಂಸಾರ, ನಮಗ ಮಠದ ಸಂಸಾರ. ನಮಗ ಮಠದ ಸಂಸಾರ ಗಂಟು ಬಿದ್ದವು, ನಿಮಗ ಮನಿ ಸಂಸಾರ. ಹೊಂಟಿದ್ರು ನಮ್ಮ ಸ್ವಾಮಿಗಳು ಈಗಾಗಲೇ. ನಾನು ಹೇಳ್ದೆ, ನಮಗ್ ನೀವು ಹಿಂಗ ಮಾಡಿದ್ರೆ ಹೆಂಗಂತ ಪಾಪ ಅವ್ರು ಕೂತರು. ಅಂದ್ರೆ ನಮಗೂ ಸಂಸಾರ ಬೆನ್ನ ಹತ್ಬಿಟ್ಟಾವ್ರಿ. ಬೆನ್ನ ಹತ್ತಿ ನಾವು ಒಂಥರ ಆಗಿಬಿಟ್ಟೇವೆ, ನೀವು ಒಂಥರ ಆಗಿಬಿಟ್ರಿ. ಪುರುಸೊತ್ತಿಲ್ಲ ನಮಗೆ. ಎಷ್ಟು ಪುರುಸೊತ್ತಿಲ್ಲ ಅಂದ್ರೆ ಒಟ್ಟು ಸೌಡಿಲ್ಲಪ್ಪಗಳಾಗ್ಬಿಟ್ಟೆ ನಾವು. ಪ್ರೀತಿಸಲು ಬಿಡುವಿಲ್ಲ, ನೀತಿ ಕಥೆ ಬೇಕಿಲ್ಲ, ಮಾತಂಗಡಿಯ ಕೊಳ್ಳು ಗೊಡುಬಿಡುಗಳಂತೆ, ಯಾತ ನಿರ್ಯಾತಂಗಳೇ ದೊಡ್ಡ ಬದುಕಂತೆ, ಆತುರವೋ ಜನಕ್ಕೆಂದು ಮರಳುಮುನಿ ಅಂತಾರೆ ಡಿ.ವಿ. ಗುಂಡಪ್ಪನವರು. ಅಪ್ಪ, ಗುರುಪೂರ್ಣಿಮಾ ಬಂದದ, ಗುರುಗಳು ಬಂದಾರ, ಅವ್ರ ಮಾತು ಕೇಳುವಂಥ ಅಗತ್ಯ ಇದೆ. ಬಾ ಒಂದಿಷ್ಟು ಕುಂದ್ರು, ಕೇಳು, ದೊಡ್ಡವ್ರೇನು ಹೇಳ್ತಾರ. ಆ ಮಾತಿನಲ್ಲಿ ಒಂದು ದಾರಿ ಇರ್ತದ, ನಾವು ಈ ಸಂಸಾರದಿಂದ ತಪ್ಪಿಸಿಕೊಳ್ಳುವಂತಹ ಒಂದು ಉಪಾಯ ಇರ್ತದೆ. ನಮಗೆ ನಾವೇ ಉಪಾಯ ಮಾಡ್ಕೋಬಾರ್ದು, ನಮಗೆ ನಾವೇ ದಾರಿ ಕಂಡುಕೋಬಾರ್ದು. ಭಾಳ ಮಂದಿ ಪುಸ್ತಕ ಓದ್ಕೊಂಡು ತಿಳ್ಕೊತಾರೆ, ನಾವು ಪುಸ್ತಕ ಓದ್ತೀವಿ, ದೀಕ್ಷೆ ತಗೊಳ್ಳೋದು ಯಾಕೆ, ಪುಸ್ತಕ ಓದ್ತೀವಿ, ಪುಸ್ತಕ ಓದಿ ತಿಳ್ಕೊತೀವಿ ಅಂತಾರೆ. ಪುಸ್ತಕ ಅವು ಜಡ, ಪುಸ್ತಕಗಳು ಜಡ, ಕೆಸೆಟ್ಟು ಜಡ. ನಿಜವಾದ ಗುರು ಜೀವಂತಿಕೆಯಿಂದ ಇರ್ತಾರ. ಆ ಜೀವಂತಿಕೆಯಿಂದ ಬಂದಂತಹ ಮಾತುಗಳಲ್ಲಿ ಶಕ್ತಿ ಇರ್ತದ, ಅವು ನಮ್ಮ ಮನಸ್ಸನ್ನು ಪರಿವರ್ತನೆ ಮಾಡ್ತಾವೆ. ಅಂಥದ್ದೊಂದು ಸಣ್ಣ ವಚನ, ಪ್ರಭುದೇವರ ವಚನ. ಜ್ಯೋತಿಯೊಳಗಣ ಕರ್ಪೂರದಂತೆ, ಅಪ್ಪಿನೊಳಗಿಪ್ಪ ಉಪ್ಪಿನಂತೆ, ಶ್ರೀ ಗುರುವಿನ ಹಸ್ತದೊಳಗಿಪ್ಪ ಶಿಷ್ಯಂಗೆ ಈ.
ಬಹಳ ಮಹತ್ವದ ಸಂಗತಿ ಇಲ್ಲೇ ಎರಡು ಉದಾಹರಣೆ ಅದಾವ. ಒಂದು ಕರ್ಪೂರ ಇದೆ, ಇನ್ನೊಂದು ಉಪ್ಪಿದೆ. ಕರ್ಪೂರಕ್ಕೂ ತನ್ನದೇ ಆದಂಥ ಅಸ್ತಿತ್ವ ಇದೆ, ಕರ್ಪೂರಕ್ಕೂ ತನ್ನದೇ ಆದಂಥ ಗುಣ ಸ್ವಭಾವಗಳಿದಾವೆ. ಹಾಗೇನೆ ಉಪ್ಪಿಗೂ ಕೂಡ ತನ್ನದೇ ಆದಂಥ ಅಸ್ತಿತ್ವ ಇದೆ, ಉಪ್ಪಿಗೂ ಕೂಡ ತನ್ನದೇ ಆದಂಥ ಗುಣ ಸ್ವಭಾವಗಳಿದಾವೆ. ವಾಸ್ತವ ಏನು ಅಂದ್ರೆ, ಆ ಜ್ಯೋತಿಯನ್ನು ಮುಟ್ಟಿದಂಥ ಕರ್ಪೂರ ತನ್ನನ್ನು ಇಲ್ಲವಾಗಿಸಿಕೊಳ್ತದೆ. ಕರ್ಪೂರವನ್ನು ನಾವು ಜ್ಯೋತಿಗೆ ಹಿಡಿದು ಬಿಟ್ರೆ ಆ ಕರ್ಪೂರ ಇಲ್ಲವಾಗ್ತದೆ. ಆಗ ಗುರುಗಳ ಸಮೀಪಕ್ಕೆ ನಾವು ಹೋದ್ರ ನಮ್ಮ ತನವನ್ನ ಇಲ್ಲವಾಗಿಸ್ಕೋಬೇಕು, ನಮ್ಮದು ಒಯ್ಬಾರ್ದು. ಬಹಳ ಮಂದಿ ಬಗಲಾಗ ಒಂದು ಅರ್ಜಿ ಇಟ್ಕೊಂಡ ಬಂದಿರ್ತಾರೆ ಗುರುಗಳು ಅಂತೇಳಿ ಬಂದ್ರ, ಮಠಕ್ಕೆ ಬಂದ್ರೆ ಒಂದ್ ಏನಾರು ತಗೊಂಡ ಬಂದಿರ್ತಾರೆ. ವಿಧಿಗೆ ನೀ ಕಾರ್ಯದಕ್ಷೆ ವಿಧಿಸ ಹೊರಡದಿರು, ಅಧಿಕಾರಿ ನೀನಲ್ಲ, ವಿಧಿ ಬೆಪ್ಪನಲ್ಲ, ಅದವರಿತು ವಿಧಿ ತಾನೆ ಕುದುರಿಸುವನೆಲ್ಲವನು, ಅದಟದರೆ ನೀನವನ. ಅಪ್ಪ, ನಿಂದ ಒಂದು ಅಪ್ಲಿಕೇಶನ್ ತಗೊಂಡು ಹೋಗ್ಬೇಡ ಗುರುಗಳಂತೆಲ್ಲ ಹೋಗೋಣ. ಆ ಗುರುಗಳಿಗೆ ಏನ್ ಬಿಟ್ಬಿಡು, ಅವರು ಸರ್ವಜ್ಞರು, ಅವರು ಸರ್ವಶಕ್ತರು, ಅವ್ರಿಗೆಲ್ಲ ಗೊತ್ತಿರ್ತದ, ಅವ್ರ ಆಶೀರ್ವಾದದಲ್ಲಿ ಎಲ್ಲ ಸಾಧ್ಯವಾಗ್ತದೆ. ನಮ್ದೇ ಒಂದು ಇಟ್ಕೊಂಡು ಹೋಗಿರ್ತೀವಿ ನಾವು, ನಮ್ಮ ಮಗ ನಮ್ಮ ಸೊಸೆ ಗಂಡು ಹಡಿಬೇಕು, ನಮ್ಮ ಆಕಳ ಹೋರಿಕರನೇ ಇರ್ಬೇಕು, ಹೆಣ್ಗರನೇ ಇರ್ಬೇಕು, ಹಿಂಗೆ ನಾವು ಅಪ್ಲಿಕೇಶನ್ ಇಟ್ಕೊಂಡು ಹೋಗಿರ್ತೀವಿ. ಅದು ಆಗ್ಲಿಲ್ಲ ಅಂದ್ರೆ ಈ ಗುರುಗಳು ಬೇಡ, ಮತ್ತೆ ಬೇರೆ ಗುರುಗಳು. ನಾವು ಹಿಂಗ ಈ ಜಾತಿ ಬೇರೆ ಬೇರೆ ಮಾಡ್ಕೋತೀವಿ, ಜಾತಿ ಗುರುಗಳಂತ ಮಾಡ್ಕೋತೀವಿ, ಕುಲ ಗುರುಗಳಂತ ಮಾಡ್ಕೋತೀವಿ. ಅದು ಯಾವುದೂ ಸಂಬಂಧ ಇಲ್ಲ. ಬಹಳ ಮಹತ್ವದ ಸಂಬಂಧ ಏನಂದ್ರ ಗುರುವಿನಲ್ಲಿ ಜ್ಞಾನ, ಶ್ರೋತ್ರಿಯ ಬ್ರಹ್ಮನಿಷ್ಠ ಅಂತ ಅವ್ರು ಹೇಳ್ತಿರ್ತಾರೆ. ಆ ಶ್ರೋತ್ರಿಯ ಬ್ರಹ್ಮನಿಷ್ಠೆ ಅದು ಬಹಳ ಮಹತ್ವದ ಸಂಗತಿ. ಗುರುವಿನಲ್ಲಿ ಆತ್ಮಜ್ಞಾನದ ಬೆಳಕಿರ್ಬೇಕು, ಗುರು ನಮ್ಮನ್ನ ಈ ಭವಸಾಗರದಿಂದ ದಾಟಿಸುವಂತ ಶಕ್ತಿ ಇರಬೇಕು, ಗುರು ನಮ್ಮನ್ನ ಈ ಸಂಸಾರದಿಂದ ಪಾರು ಮಾಡುವಂತ ಉಪಾಯಗಳನ್ನ ನಮಗೆ ಹೇಳ್ಬೇಕು. ಹಾಗಾಗಿ ಈ ವಚನ ಅದನ್ನು ಹೇಳ್ತದೆ, ಜ್ಯೋತಿಯೊಳಗಡಗಿದ ಕರ್ಪೂರದಂತೆ.